ಪ್ರಜಾ ವಿಮೋಚನಾ ಚಳುವಳಿ ಹಾಗೂ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಪತ್ರಿಕಾಗೋಷ್ಠಿ. ಕೋಲಾರ ಜಿಲ್ಲಾ ಕೆಲ ಪಿಡಿಒಗಳ ದಿಕ್ಕು ತಪ್ಪಿಸಿ ಸರ್ಕಾರದ ಕೋಟ್ಯಾಂತರ ರೂಪಾಯಿ ಹಣ ದೋಚುತ್ತಿರುವ ಜಿಲ್ಲೆಯ ಆರು ತಾಲೂಕುಗಳ ಕಾರ್ಯನಿರ್ವಹಣಾಧಿಕಾರಿಗಳ ವಿರುದ್ಧ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ ಆರೋಪಿಸಿದರು. ಕೋಲಾರ ನಗರದ ಜಿಲ್ಲಾ ಪಂಚಾಯತ್ ಕಾರ್ಯಾಲಯದ ಆವರಣದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಹಾಗೂ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಹಭಾಗಿತ್ವದಲ್ಲಿ ಕರೆಯಲಾದ ಪತ್ರಿಕಾ ಹೇಳಿಕೆಯಲ್ಲಿ ಪಿವಿಸಿ ಮಣಿ, ಜಿಲ್ಲಾಧ್ಯಕ್ಷ ಅಮರೇಶ್, ರಾಜ್ಯ ಮುಖಂಡ ಮಂಜುನಾಥ್, ತಾಲೂಕು ಅಧ್ಯಕ್ಷ ತಿಪ್ಪಣ್ಣ ಪಾಲ್ಗೊಂಡಿದ್ದರು.
ನಾವು ಈ ದಿನ ಈ ಪತ್ರಿಕೆ ಹೇಳಿಕೆಯನ್ನು ಮಾಡ್ತಕ್ಕಂಥದ್ದು ಉದ್ದೇಶ ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತಿಗೆ, ಪಂಚಾಯತ್ ರಾಜ್ ಇಲಾಖೆಗೆ ಕೋಟ್ಯಾಂತರ ರೂಪಾಯಿಗಳ ಅನುದಾನಗಳು ಬರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಯಾತಕ್ಕಾಗಿ ಬರುತ್ತೆ ಅಂತ ಹೇಳಿದ್ರೆ, ಹಳ್ಳಿ ಅಭಿವೃದ್ಧಿಗೆ, ತಾಲೂಕು ಅಭಿವೃದ್ಧಿಗೆ, ನಗರ ಅಭಿವೃದ್ಧಿಗೆ, ಇವುಗಳೆಲ್ಲವುಗಳಿಗೂ ಸಂಬಂಧಪಟ್ಟಂಥ ಅನುದಾನಗಳು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಜಿಲ್ಲಾ ಪಂಚಾಯತಿ ವತಿಯಿಂದ ತಾಲೂಕು ಪಂಚಾಯತಿಗೆ ಬರುತ್ತೆ. ತಾಲೂಕು ತಾಲೂಕು ಪಂಚಾಯತಿಗಳಿಂದ ಗ್ರಾಮ ಪಂಚಾಯತಿಗಳು, ಎಲ್ಲ ಗ್ರಾಮ ಪಂಚಾಯತಿಗಳು ಬರುವಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತಿನ ದಿವಸ ಒಂದು ಈ ಖಾತೆಗೆ ಐದು ಸಾವಿರ ಆರು ಸಾವಿರ ತಗೊಳ್ತಾರೆ. ಜೊತೆಗೆ ಹದಿನೈದನೇ ಹಣಕಾಸು ಯೋಜನೆಗಳಲ್ಲಿ ಕಾಮಗಾರಿಗಳೇ ಇಲ್ಲದೆ ಬಿಲ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಾರಣವೂ ಇದೆ. ಪಿ ಡಿ ಒಗಳು ಅಂದರೆ ಪಂಚಾಯತಿ ಅಭಿವೃದ್ಧಿಗೆ ಅಧಿಕಾರಿಗಳು ಮಾಡಬೇಕನ್ನೋಂಥ ಉದ್ದೇಶದಿಂದ ಮಾಡ್ತಾ ಇಲ್ಲ. ಕೆಲವರು ಪ್ರಾಮಾಣಿಕವಾಗಿ ಮಾಡುವಂಥ ಅಧಿಕಾರಿಗಳಿದ್ದಾರೆ. ನಾವು ಅವ್ರನ್ನ ಎಲ್ಲ ಪಿ ಡಿ ಒಗಳು ಈ ರೀತಿ ಮಾಡ್ತಾರೆ ಅಂತ ಹೇಳುವಂಥದ್ದು ಅಷ್ಟೊಂದು ಸಮಂಜಸವಾಗಿ ಕಾಣಲ್ಲ. ಕಾರಣ ಏನಂತ ಹೇಳಿದ್ರೆ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಅವದ ಅದರಡಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಸರಿಯಾದ ರೀತಿಯಲ್ಲಿ ತನ್ನ ಕಾಯ ವಾಚ ಮನಸ್ಸು ಎನ್ನುವಂಥದ್ದನ್ನು ಅವರು ಸರ್ಕಾರಿ ಕೆಲಸ ಎನ್ನುವಂಥದ್ದನ್ನು ಬದಿಗೊತ್ತಿ ಆ ಮತ್ತು ಸರ್ಕಾರಿ ಕೆಲಸವನ್ನು ನಾವು ಸ ದೇವರ ಕೆಲಸ ಅಂತ ಹೇಳ್ಬಿಟ್ಟು ನಾವು ಆಗಲೇ ಪ್ರಮಾಣ ಮಾಡಿ ನಾವು ಕೆಲಸವನ್ನು ಅಲಂಕರಿಸಿದ್ದೀವಿ. ನಾವು ಪ್ರಾಮಾಣಿಕವಾಗಿ ನಡೀಬೇಕನ್ನೋಂಥ ಅಧಿಕಾರಿಗಳು ಯಾರಿಲ್ಲ. ಕಾರಣ ಅಂದರೆ ಪಿ ಡಿ ಒಗಳು ದಿಕ್ತಪ್ತಾರೆ ಅಂತ ಹೇಳಿದ್ರೆ, ಪಂಚಾಯಿತಿಯಲ್ಲಿರ್ತಕ್ಕಂಥ ತಾಲೂಕು ಪಂಚಾಯತಿ ಇರ್ತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಗಳು ನೋಡ್ರಿ ಅದನ್ನು ಮಾಡಿ ಇದು ಮಾಡಿರಿ, ನನ್ನ ಲಾಗಿನ್ಗೆ ಬಂದಿರತಕ್ಕಂಥದ್ದನ್ನು ನೀವು ಮಾಡಲೇ ಇಲ್ಲ, ನೀವು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಸಂಬಂಧಪಟ್ಟಂಥ ಪಿ ಡಿ ಒಗಳು ಮಾಡಲೇಬೇಕು. ಆ ಮಾಡದೇ ಇದ್ದರೆ ಸಂಬಂಧಪಟ್ಟಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಬೇರೆಡೆಗೆ ವರ್ಗಾವಣೆ ಮಾಡುವುದರಲ್ಲಿ ಅದು ಒಂದು ವರ್ಗಾವಣೆಯೇ ಇರಲ್ಲ. ಆದರೂ ಏನು ಮಾಡ್ತಿದ್ದಾರೆ, ನೀನು ಡೆಪ್ಟೇಷನ್ ಹೋಗು, ಪ್ರಭಾರವಾಗಿ ನೀನು ಅಲ್ಲಿಗೆ ಹೋಗು, ನೀನು ಇಲ್ಲಿಗೆ ಹೋಗು, ಇಲ್ಲ ಸರ್ ನಾನು ಇಲ್ಲೇ ಮಾಡ್ತೀನಿ ಅಂದರೆ, ನೀನು ಇಲ್ಲೇ ಮಾಡ್ಬೇಕಂದ್ರೆ ತಲಾ ಒಂದು ಲಕ್ಷ ಕೊಡು, ನೀನು ಒಂದು ಲಕ್ಷ ಕೊಟ್ಟರೆ ನೀನು ನಿದ ಇದನ್ನೆಲ್ಲ ಮಾಡು, ಇಲ್ಲ ಅಂತ ಹೇಳಿದ್ರೆ ನೀನು ಬೇರೆ ಪಂಚಾಯತಿಗೆ ಹೋಗು ಅನ್ನುವಂಥ ರೀತಿಯಲ್ಲಿ ಅವರನ್ನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ದಿಕ್ತಪ್ಪಿಸುವಂಥ ಎಲ್ಲ ತಾಲೂಕು ಅಂದರೆ ಸಂಬಂಧಪಟ್ಟಂಥ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಥ ಆರು ತಾಲೂಕುಗಳಲ್ಲಿರ್ತಕ್ಕಂಥ ಪಂಚಾಯತ್ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ರೀತಿ ಮಾಡ್ತಾ ಇರೋದನ್ನು ನಮ್ಮ ಗಮನಕ್ಕೂ ಬಂದಿದೆ, ನಾವು ಕಂಡಿದ್ದೀವಿ. ಇವಾಗ ಅಸಲಿ ಅವರ ಸರ್ಕಾರಿ ಕೆಲಸವನ್ನಂದ ಅವು ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ನೀನು ಅದೇ ಅಸಲಿ ಸ್ಥಳ ಆ ಗ್ರಾಮ ಪಂಚಾಯತಿ ಆದರೆ ಆ ಗ್ರಾಮ ಪಂಚಾಯತಿಯಲ್ಲಿ ಅವ್ರು ಕೆಲಸ ಮಾಡಕ್ಕೆ ಬಿಡಲ್ಲ. ಯಾಕೆ ಬಿಡಲ್ಲ ಅಂತ ಹೇಳಿದ್ರೆ ಕಾರಣ ಏನಂತ ಹೇಳಿದ್ರೆ ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸಂಬಂಧಪಟ್ಟಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಯಾವುದೇ ರೀತಿಯಾದಂಥ ಶೇಕಡವಾರು ಹಣ ಕೊಡಲಿಲ್ಲ ಎನ್ನುವ ಒಂದು ರೀತಿಯಲ್ಲಿ ಅವರು ಆ ಮನಸ್ಸನ್ನಿಟ್ಟು ಅವರ ಮೇಲೆ ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ಬೇರೆಡೆಗೆ ಬೇರೆ ಬೇರೆಡೆಗೆ ಅಂದರೆ ಬೇರೆ ತಾಲೂಕುಗಳಿಗಾಗಲಿ ಬೇರೆ ತಾಲೂಕುಗಳಿರತಕ್ಕಂಥ ಬೇರೆ ಗ್ರಾಮ ಪಂಚಾಯತಿಗಳಾಗಲಿ ಅದು ಯಾವುದೇ ರೀತಿಯಾದ ಕೆಲಸಗಳಿರ್ತಕ್ಕಂಥ ಗ್ರಾಮ ಪಂಚಾಯತಿಗಳ ಅವರನ್ನು ವರ್ಗಾವಣೆ ಮಾಡ್ತಾರೆ. ಯಾರು ಸಂಬಂಧಪಟ್ಟಂಥ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳು, ಬಂಗಾರಪೇಟೆ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಶ್ರೀನಿವಾಸಪುರ ಆಗಿರ್ಬೋದು, ಈ ಮಾಲೂರು ಆಗಿರ್ಬೋದು, ಇವರೆಲ್ಲ ಹಂಗೆ ಮಾಡ್ತಾಯಿದ್ದಾರೆ. ಎಲ್ಲ ಪ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಮಾಡ್ತಕ್ಕಂಥದ್ದೇ ಅದು. ಕಾರಣ ಏನು, ಅವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಇವರು ಹೇಳಿದ ರೀತಿಯಲ್ಲಿ ಸ್ಪಂದಿಸದ ಕಾರಣ ಇವರು ಹೇಳಿದ ರೀತಿಯಲ್ಲಿ ಆದ್ರೂ ಪಂಚಾಯತಿಯಲ್ಲಿ ಸಂಬಂಧಪಟ್ಟಂಥ ಈ ಈ ಪಿ ಡಿ ಒಗಳು ಅಂದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದನ್ನು ನಾನು ಲಾಗಿನ್ ಮಾಡಲ್ಲ ಅಂತ ಹೇಳಿದ್ರೆ, ಲಾಗಿನ್ ಮಾಡಲ್ಲ ಅಂತ ಹೇಳಿದ್ರೆ ಇ ಒ ಮಾಡಿಸ್ಕೊಳ್ತಾನೆ, ನನ್ನ ಲಾಗಿನಲ್ಲಿ ಮಾಡಿರಿ, ನಾನು ನೀವು ಅಲ್ಲಿ ಮಾಡಿ, ನಾನು ಇಲ್ಲಿ ಲಾಗಿನ್ ನನ್ನ ಲಾಗಿನ್ ಬರಲಿ, ನಾನು ಮಾಡ್ಕೊಡ್ತೀನಿ, ನೀವು ಮಾಡೋದು ಮಾಡಿ ಅನ್ನೋಂಥ ರೀತಿಯಲ್ಲಿ ಒಂದು ದಿಕ್ಕು ತಪ್ಪಿಸ್ತಾರೆ ಪಂಚಾಯತಿ ಅಭಿವೃದ್ಧಿ ಅಭಿ ಅಭಿವೃದ್ಧಿ ಅಧಿಕಾರಿಗಳನ್ನ. ಆಗ ಪಿ ಡಿ ಒಗಳು ಸಂಪೂರ್ಣವಾಗಿ ಅವರು ದಿಕ್ಕು ತಪ್ಪಲೇಬೇಕು, ಮಸ್ಟ್ ಮಸ್ಟ್ ಆ್ಯಂಡ್ should ಅವರ ದಿಕ್ಕು ತಪ್ಪಿಸೋದ್ರಂತೆ ಪಂಚಾಯತಿ ತಾ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳ ಕಾರಣ ಮಂಜುನಾಥ್ ಅಗರಿ ಕೆ ಜಿ ಎಫ್ನಲ್ಲಿ, ಜೊತೆ ನಮ್ಮ ಬಂಗಾರಪೇಟೆಯಲ್ಲಿ ರವಿಕುಮಾರ್ ರವಿಕುಮಾರ್ ಅಂತ ಅವರು ಮಹಲ್ಗಳು ಕಟ್ಟಿಸ್ತಾ ಇದ್ದಾರೆ, ಕಲ್ಯಾಣ ಮಂಟಪ ನಿರ್ಮಾಣ ಮಾಡ್ತಾ ಇದ್ದಾರೆ, ಮೋರ್ ದೆನ್ ಕ್ರೋರ್ಸ್ ಕೋಟ್ಯಾಂತರ ರೂಪಾಯಿಗಳನ್ನು ಕೊಳ್ಳೆ ಹೊಡೆದಿದ್ದಾರೆ. ಬಂಗಾರಪೇಟೆಯಲ್ಲಿರ್ತಕ್ಕಂಥ ರವಿಕುಮಾರ್ ಅವ್ರು ಹೇಳ್ತಾನೆ, ನಮ್ಮವರು ಎಲ್ಲ ಸಂಘ ಸಂಸ್ಥೆಯವರೇ, ನಾವು ಕೂಡ ಅದರಲ್ಲಿ ಸಂಘಟನೆಯಲ್ಲಿ ಬೆಳೆದು ಬಂದಿದ್ದೀವಿ, ಯಾರನ್ನ ಏನು ಮಾಡೋಕ್ಕಾಗಲ್ಲ, ನನಗೆ ಬರ್ತಕ್ಕಂಥ ನಾನಿಲ್ಲಿ ಏನು ನಾನು ಬೆ ನಾನು ಏನು ಇಲ್ಲಿ ಎಲ್ಲ ಪಿ ಡಿ ಒಗಳ ಕಡೆ ನಾನು ಏನು ಕಲೆಕ್ಟ್ ಮಾಡ್ತೇನೆ ಅದು ಕೂಡ ನಾನು ಬೇರೆಯವರಿಗೆ ನಾನು ಯಾರು ಕೊಡ್ತಾರೆ ಏನು ಗೊತ್ತಿಲ್ಲ, ನಾನು ಉನ್ನತ ಮಟ್ಟದ ಅಧಿಕಾರಿಗಳು ಕೊಡಬೇಕು, ಇನ್ನೊಬ್ರು ಕೊಡಬೇಕು, ಇನ್ನೊಬ್ರು ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಮುಕ್ತವಾದ ರೀತಿಯಲ್ಲಿ ಹೇಳ್ತಾನೆ, ಅದು ಬಯಲಿಗೆ ಬರದ ರೀತಿಯಲ್ಲಿ ಹೇಳ್ತಾನೆ. ಕಾರಣ ಏನಂತ ಹೇಳಿದ್ರೆ, ಇಲ್ಲ ರಾಜಕಾರಣಿ ಕೊಡಬೇಕು, ಇಲ್ಲ ಅಧಿಕಾರಿಗಳು ಕೊಡಬೇಕು, ಇಲ್ಲ ಬೇರೆ ಯಾರು ಕೊಡ್ತಾರೆ, ಇವ್ರು ಕೊಳ್ಳೆ ಹೊಡಿಬೇಕು, ಆ ರೀತಿಯಾದ ರೀತಿಯಲ್ಲಿ ಹೇಳ್ತಾನೆ ರವಿಕುಮಾರು. ರವಿಕುಮಾರ್ ವಿರುದ್ಧವಾಗಿ ಯಾಕೆ ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ವೆಂಕಟೇಶಪ್ಪ ವೆಂಕಟೇಶಪ್ಪನವರು ಯುವ ಆಗಿದ್ದರು, ಅವ್ರು ಏನಾಯಿತು ಪಾಪ ಲೋಕಾಯುಕ್ತ ತನಿಖೆ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡಲಿಲ್ವ, ಅಮಾನತು ಮಾಡಿದ್ರಲ್ಲ, ಈಗ ಯಾಕೆ ಮಾಡಬಾರ್ದು ರವಿಕುಮಾರ್ನ? ರವಿಕುಮಾರನ್ ಮಾಡೋಕ್ಕೆ ನನ್ನ ಹತ್ರ ದಾಖಲೆಗಳಿದೆ. ಅವರು ಬಂಗಾರಪೇಟೆ ತಾಲೂಕಿನಲ್ಲಿ ಯಾವ ಯಾವ ಪಂಚಾಯತಿನಲ್ಲಿ ಎಷ್ಟು ಈ ಖಾತೆಗಳು ಮಾಡಿದ್ದಾರೆ, ಎಷ್ಟು ಆ ಈ ಖಾತೆಗೆ ತಲಾ ಒಂದು ಈ ಖಾತೆಗೆ ಎಷ್ಟೆಷ್ಟು ರೂಪಾಯಿಗಳನ್ನು ಅವರು ಕಳಿಸಿದ್ದಾರೆ ಅನ್ನೋ ಪಡ್ಕೊಂಡಿದ್ದಾರೆ ಅನ್ನೋದು ನನ್ನ ಹತ್ರ ಇದೆ ದಾಖಲೆಗಳು. ಕಾರಳ್ಳಿ ಪಂಚಾಯತಿನಲ್ಲಿದೆ, ಹೊಸಕೋಟೆ ಚಿನ್ನಕೋಟೆ ಪಂಚಾಯತಿನಲ್ಲಿ ಎಷ್ಟಿದೆ, ಮತ್ತು ಇದು ಯಾವುದು ಸರ್, ಮಾವಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಎಷ್ಟಿದೆ, ಎಲ್ಲ ಇದೆ, ಸಂಪೂರ್ಣವಾಗಿದೆ. ಈ ಮಂಜುನಾಥ್ರವರು ಇವು ನಮ್ಮ ಬಂಗಾರಪೇಟೆ ಅಭಿವೃದ್ಧಿ ಮಾಡಿರ್ತಕ್ಕಂಥ ಈ ಖಾತೆಗಳು ಕೆ ಜಿ ಎಫ್ ಅಲ್ಲಿ ಮಾಡಿರ್ತಕ್ಕಂತಿದೆ, ಕೋಲಾರಲ್ಲಿ ಮಾಡಿರ್ತಕ್ಕಂತಿದೆ, ಮುಳುಬಾಗಿಲಂತೂ ಸರ್ವನಾಶನ ಮಾಡಾಕಿದ್ದಾನೆ ಸರ್ವೇಶ್. ಆ ಹೋಮ್ ಡಿಪಾರ್ಟ್ಮೆಂಟು, ವೆಟರ್ನರಿ ಡಿಪಾರ್ಟ್ಮೆಂಟು ಒಳ್ಳೆ ಹೊಡಿಲಿಕ್ಕೆ ಬಂದೇನೆ. ಅವ್ರನ್ನ ಹೇಳ್ತಾನೆ, ನಾನು ಮೂರು ಬಿಟ್ಟವನು ಈ ಊರಿಗೆ, ಈ ಡಿಪಾರ್ಟ್ಮೆಂಟ್ಗೆ ದೊಡ್ಡವನು ಅಂತ ಹೇಳ್ತಾನೆ. ಮೂರು ಬಿಟ್ಬಿಟ್ಟಿದ್ದೀನಿ ನಾನು, ನಾನು ಈ ಡಿಪಾರ್ಟ್ಮೆಂಟ್ಗೆ ದೊಡ್ಡವನು ಅಂತ ಹೇಳ್ತಾನೆ ಅದು ಸರ್ವೇಶ್. ನನಗೆ ಸಿ ಎಮ್ ಸಪೋರ್ಟ್ ಇದ್ದಾರೆ, ಡೆಪ್ಟಿ ಸಿ ಎಮ್ ನನಗೆ ಸಪೋರ್ಟ್ ಇದ್ದಾರೆ. ನಾನು ಈ ಸರ್ಕಾರ ಇರೋ ತನಕ ಯಾರು ಏನು ಮಾಡೋಕ್ಕಿಲ್ಲ. ಬೇರೆ ಸರ್ಕಾರ ಬಂದರೆ ಕೂಡ ನಾನು ಅವ್ರಿಗೆ ನಾನು ಎಷ್ಟು ಬೇಕಷ್ಟು ದುಡ್ಡು ಕೊಡೋಕ್ಕೆ ಸಿದ್ಧನೇ ಇದ್ದೀನಿ, ಸಿದ್ಧವಾಗಿದ್ದೇನೆ ಅಂತ. ನಾನು ಎಲ್ಲಿಂದ ಬಂತು ಸರ್ವೇಶ್? ನಿಮ್ಮ ತಾತನ ಮನೆ ಸೊತ್ತೇನು? ಕೋಟಿ ಕೋಟಿ ಕೊಳ್ಳೆ ಹೊಡ್ಕೊಂಡು ಇವತ್ತು ದಿವಸ ನೀನು ಇಷ್ಟು ಮಾಡಿದ್ಯಾ, ನಿನ್ನ ಹೊಸಕೋಟೆ ಏನು ನೀನು ಆಸ್ತಿಗಳು ಮಾಡಿದ್ದೀರಾ, ನಿನ್ನ ಮಹಲ್ಗಳೇನಿದೆ, ನಿನ್ನ ಚಹ ಚರ ಮತ್ತು ಸ್ಥಿರಾಸ್ತಿಗಳು ತನಿಖೆ ಮಾಡೋಂಥ ಸಂದರ್ಭ ಬಂದೈತೆ. ಅದನ್ನು ಕೂಡ ನಾನು you mind it mister Sarvesh, ನಿನಗೂ ಹೇಳ್ತಾ ಇದ್ದೀನಿ, ಸರ್ವೇಶ್ಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಕೋಲಾರಲ್ಲಿರ್ತಕ್ಕಂಥ ಒಂದು ಪ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಇದೇ ಮಾತನ್ನು ಹೇಳ್ತಾ ಇದ್ದೀವಿ. ಬಂಗಾರಪೇಟೆನಲ್ಲಿರ್ತಕ್ಕಂಥವ್ರಿಗೆ ಹೇಳ್ತೀನಿ, ಶ್ರೀನಿವಾಸಪುರ. ಈಗ ದಯವಿಟ್ಟು ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಿಂಸೆ ಕೊಡುವಂಥದ್ದಂದರೆ ಈ ಎಲ್ಲ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಥ ಆರು ತಾಲೂಕಿನ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಕೋಲಾರ ತಾಲೂಕು ಜಿಲ್ಲೆಗೆ ಸಂಬಂಧಪಟ್ಟಂಥ ಆರು ತಾಲೂಕು ಗ್ರಾಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಇದೇ ಜಿಲ್ಲಾ ಪಂಚಾಯತ್ ಕಾರ್ಯಾಲಯದ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ. ನಮ್ಮ ರಾಜ್ಯ ನಾಯಕರುಗಳೊಂದಿಗೆ ಸಮಾಲೋಚಿಸಿ ಚರ್ಚೆ ಮಾಡಿ ಈ ಒಂದು ದಿನಾಂಕವನ್ನು ಇಲ್ಲಿ ನಾವು ಪೆಂಡಲ್ ಹಾಕುವುದರ ಮುಖಾಂತರ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ಗೆ ಮತ್ತು ಸಂಬಂಧಪಟ್ಟಂಥ ಆರು ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಯಾವ್ಯಾವ ಪಿ ಡಿ ಒ ಬಳಿ ಎಷ್ಟೆಷ್ಟು ಹಣ ಕೇಳಿದ್ದೀರಾ, ಒಂದು ಲಕ್ಷ ತಲಾ ಒಬ್ಬರು ನೀವು ಒಂದೊಂದು ಲಕ್ಷ ಕೊಟ್ಟರೆ ನೀವು ಇಲ್ಲೇ ಇಡ್ತೀನಿ, ಎಲ್ಲಿಗೂ ಟ್ರಾನ್ಸ್ಫರ್ ಮಾಡಲ್ಲ ಅನ್ನುವಂಥದ್ದನ್ನು ಇದೆ. ವರ್ಗಾವಣೆ ಮಾಡ್ರಿ, ನಿಮ್ಮ ತಾತನ ಮನೆ ಸೊತ್ತೇನು ವರ್ಗಾವಣೆ ಮಾಡೋದಕ್ಕೆ ಒಂದು ಲಕ್ಷ ಕೊಟ್ಟರೆ ವರ್ಗಾವಣೆ ಮಾಡಲ್ಲ, ನಾಚಿಕೆ ಆಗಬೇಕು. ನಿಮಗೆ ಸಂಭಾವನೆ ಹೆಂಗೆ ಕೊಡಲ್ವಾ? ಸಂಭಾವನೆ ಕೊಡ್ತಾರೆ. ನಾಚಿಕೆ ಗೇಡಿನ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣೆ ನಿಮ್ಗೆ ನಾಚಿಕೆ ಆಗಬೇಕು. ನಿಮ್ಮ ಮಾಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳನ್ನು ಬಯಲುಗೆಳೆಯುವಂಥ ಸಮಯನೂ ಬಂದಿದೆ. ಲೋಕಾಯುಕ್ತ ತನಿಖೆ ಆಗುವ ತನಕ ನಿಮ್ಮನ್ನು ಬಿಡಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಎಚ್ಚರಿಕೆ ಕೊಡೋದ್ರ ಮೂಲಕ ನಾನು ಈ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ. ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಸಹ ನಾನು ಈ ಒಂದು ಮನವಿ ಮಾಡ್ತಾ ಇದ್ದೇನೆ. ನಾವು ಮುಂದಿನ ದಿನಗಳಲ್ಲಿ ಕಾರ್ಯನಿರ್ವಹಣಾ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಚೇರಿಯ ಮುಂದೆ ಅನಿರ್ದಿಷ್ಟ ಧರಣಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿಯ ಮುಂದೆ ನಾನು ಅಧಿಕಾರಿಗಳಿಗೆ ತಾಕೀತಾಗುವಂತೆ, ಅವ್ರಿಗೆ ಮನ ಮುಟ್ಟುವಂತೆ ನಾನು ಈ ಪತ್ರಿಕೆ ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಪ್ರಜಾ ವಿಮೋಚನಾ ಚಳವಳಿಯ ಸಂಸ್ಥಾಪಕರು ಪಿ ವಿ ಸಿ ಮನೆ ಅಣ್ಣನವರು ಬಂದಿದ್ದಾರೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಯುವ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ನಮ್ಮ ಕೋ- ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯುವ ಘಟಕ ಚಿಂತವಾಸ ಜಿ ರಾಮಚಂದ್ರ ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ನಾನು ಇವತ್ತು ಬರಲ್ಲ, ನಾಳೆ ಬರ್ತೀನಿ ಅಂತ ಹೇಳಿದ್ರು. ಅವ್ರು ರಾಮಚಂದ್ರ ಅವರು ಬರಬೇಕಾಗಿತ್ತು, ಬಂದಿಲ್ಲ. ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ವಿ ಅಮರೇಶ್ ಅವರು ಆಗಮಿಸಿದ್ದಾರೆ. ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿ ಕೃಷ್ಣಯ್ಯ ಅವರು ಆಗಮಿಸಿದ್ದಾರೆ. ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಬಹುಕೋಟಿ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.